ಸರ್, ತಾವು ಏನು ಬೇಸಾಯ ಶಾಸ್ತ್ರಜ್ಞರು ಮತ್ತು ಹಿರಿಯ ವಿಜ್ಞಾನಿಗಳು, ತಮ್ಮ ದೃಷ್ಟಿಕೋನದಲ್ಲಿ ನೀರಿನ ಪ್ರಾಮುಖ್ಯತೆ ಏನು, ಇದರ ಕುರಿತಾಗಿ ಒಂದಷ್ಟು ಮಾಹಿತಿ ಕೊಡ್ತೀರಾ?
ಸೊ ತಮಗೆಲ್ಲ ಗೊತ್ತೇ ಇದೆ, ಭೂಮಿಯನ್ನು ಎರಡನೇ ಮೂರು ಭಾಗ ಅಥವಾ ಶೇಕಡ ಎಪ್ಪತ್ತರಷ್ಟು ನೀರನ್ನು ಆವರಿಸಿದೆ ಅಂತೇಳಿ ಕರಿತೀವಿ. ಇದರಲ್ಲಿ ಸಮುದ್ರದಲ್ಲೇ ಹೆಚ್ಚಿನ ನೀರಿದ್ದು ತೊಂಬತ್ತೆಂಟರಿಂದ ತೊಂಬತ್ತೆಂಟೂವರೆ ಭಾಗ ನೀರು ಉಪ್ಪಿನಿಂದ ಕೂಡಿದೆ ಅಂತ ತಮಗೆಲ್ಲನೂ ಗೊತ್ತೇ ಇದೆ. ಉಳಿದ ಶೇಕಡ ಮೂರಕ್ಕಿಂತ ಕಡಿಮೆ ಭಾಗದ ನೀರು ಮಾತ್ರ ನಮಗೆ ದೊರೆಯುವಂಥ ನೀರು, ಒಳ್ಳೆಯ ನೀರು, ಕೃಷಿಗಾಗ್ಬೋದು, ದಿನನಿತ್ಯದ ಬಳಕೆಗಾಗ್ಬೋದು, ಕೈಗಾರಿಕೆಗಳಿಗಾಗ್ಬೋದು, ಇವುಗಳಿಗೆ ಬಳಸ್ತಕ್ಕಂಥದ್ದು ನೀರು. ಈ ನೀರು ಕೂಡ ಒಟ್ಟಾರೆ ಇರುವ ಎರಡು ಪಾಯಿಂಟ್ ಎಂಟು ಶೇಕಡ ಎರಡು ಪಾಯಿಂಟ್ ಎಂಟು ಅಥವಾ ಅದಕ್ಕಿಂತ ಕಡಿಮೆ ಇರೋ ನೀರಿನಲ್ಲೂ ಸುಮಾರು ಎರಡು ಪಾಯಿಂಟ್ ಎರಡರಷ್ಟು ನೀರು ಹಿಮಗಡ್ಡೆಗಳಲ್ಲಿ ಇತರೆ ರೂಪದಲ್ಲಿದ್ದು, ಭೂಮಿಯ ಪದರದಲ್ಲಿ ಸುಮಾರು ಪಾಯಿಂಟ್ ಮೂರರಷ್ಟು ಮಾತ್ರ ಅಂತರ್ಜಲದಲ್ಲಿದೆ, ನಮಗೆ ಲಭ್ಯ ಇಲ್ಲ.
ಅದು ನಮಗೆ ಅವು ಕೂಡ ನಮಗೆ ಲಭ್ಯವಿಲ್ಲ, ಹ್ಞೂ
ಸೊ ಈ ನೀರನ್ನು ನಾವು ಬಳಕೆ ಮಾಡಿಕೊಂಡು ಕೃಷಿಗೆ ಬಳಸ್ತಾ ಇದ್ದೀವಿ. ಅಂದರೆ ಸಿಗುವ ಪಾಯಿಂಟ್ ಮೂರು ಪರ್ಸೆಂಟ್ ನೀರನ್ನು ಮಾತ್ರ ನಾವು ಬಳಕೆ ಮಾಡ್ತಾ ಇದ್ದೇವೆ. ತಾವು ನೋಡ್ಬೋದು, ಪ್ರಪಂಚದಾದ್ಯಂತ ನೋಡಿದಾಗ ಈ ದೊರೆಯುವ ನೀರನ್ನು ನಾವು ಪ್ರಪಂಚದಲ್ಲಿ ಸುಮಾರು ಅರವತ್ತೊಂಬತ್ತರಿಂದ ಎಪ್ಪತ್ತು ಭಾಗ ಮಾತ್ರ ಕೃಷಿಗೆ ಬಳಕೆ ಮಾಡಿದರೆ, ನಮ್ಮ ಒಂದು ಭಾರತ ದೇಶದಲ್ಲಿ ಸುಮಾರು ಎಂಬತ್ತೆರಡು ಭಾಗದಷ್ಟು ಕೃಷಿಗೆ ಬಳಕೆ ಮಾಡ್ತಾ ಇದ್ದೀವಿ. ದಿನನಿತ್ಯಕ್ಕೆ ಬರೀ ಆರು ಭಾಗವನ್ನು ಮಾತ್ರ ಬಳಕೆ ಮಾಡ್ತಾ ಇದ್ದೀವಿ. ಅಂದರೆ ನೀವು ಯುರೋಪ್ ದೇಶಗಳಿಗೆ ಹೋಲಿಕೆ ಮಾಡಿದಾಗ, ಉದಾಹರಣೆಗೆ ತಗೊಳ್ಳೋದಾದರೆ ನಾವು ಇಸ್ರೇಲ್ ಒಂದು ಈ ಒಂದು ದೇಶದಲ್ಲಿ ಬರೀ ಮೂವತ್ತೆರಡರಿಂದ ಮೂವತ್ತ್ಮೂರು ಪರ್ಸೆಂಟ್ ಮಾತ್ರ ಕೃಷಿಗೆ ಬಳಕೆ ಮಾಡ್ತಾರೆ. ಅಲ್ಲಿ ಮಳೆಯೂ ಕೂಡ ಅಭಾವ ಕಡಿಮೆ ಇದೆ.
ಕಡಿಮೆ ಇದೆ,
ಆದರೂ ನಮಗೆ ಒಂದು ಕಡೆ ಹೇಳೋದಾದರೆ ನಾವು ನೀರು ನಮ್ಮಲ್ಲಿ ಜಾಸ್ತಿ ಇದೆ ಅಂತ ಹೇಳಿದರೆ ತಪ್ಪಾಗಲಾರ್ದು.
ಖಂಡಿತವಾಗಿ
ಆದರೆ ನಮಗೇನಾಗಿದೆ, ಒಂದು ನಮ್ಮಲ್ಲಿ ತಪ್ಪು ಗ್ರಹಿಕೆ ಒಂದಿದೆ.
ಹೌದು.
ಏನು, ನೀರು ಅಗಾಧವಾಗಿದೆ, ನಮಗೆ ಹಣ ಪಾವತಿಸದೆ ನೀರು ಸಿಗುತ್ತೆ, ಮತ್ತು ನಾವು ಎಷ್ಟು ಬೇಕಾದರೂ ಬಳಕೆ ಮಾಡ್ಬೋದು, ಮತ್ತು ಇದು ಒಂದು ಸರ್ಕಾರದ ಕೆಲಸ, ನೀರನ್ನು ಪೂರೈಕೆ ಮಾಡಬೇಕಾಗತ್ತೆ, ಮತ್ತು ತಾಳುಮಡ ಅಂತ ಕರಿತಾರೆ, ಎಷ್ಟು ಬೇಕಾದರೂ ನೀರು ಬಳಸ್ಬೋದು, ಇದು ನಮ್ಮ ಹಕ್ಕು ಅಂತ.
ಹ್ಞೂ ಹ್ಞೂ ಬಳಕೆ ಮಾಡ್ಬೋದು.
ಸೊ ಹಾಗಾಗಿ ಬೆಳೆಗೆ ಎಷ್ಟು ಬೇಕೋ ಅಷ್ಟನ್ನು ಬಳಕೆ ಮಾಡದೆ ಯಥೇಚ್ಛವಾಗಿ ಬಳಕೆ ಪೋಲ್ ಮಾಡ್ತಾ ಇದ್ದೇವೆ. ಈಗ ನೋಡಿ, ಈಗ ಬೇಸಿಗೆ ಕಾಲ ಪ್ರಾರಂಭವಾಯಿತು, ಹೆಚ್ಚಿನ ನೀರೆಲ್ಲ ಈಗ ಬಳಕೆ ಮಾಡ್ತಕ್ಕಂಥ ಬೋರ್ವೆಲ್ದಿರ್ಬೋದು, ಅಥವಾ ಕಾಲುವೆಯಲ್ಲಿ ಹರಿತಕ್ಕಂಥ ನೀರಿರ್ಬೋದು, ಅಥವಾ ಶೇಖರಣೆಗೊಂಡಿರ್ತಕ್ಕಂಥ ನೀರನ್ನು ಬಳಕೆ ಮಾಡ್ಕೊಂಡು ನಾವು ಕೃಷಿನ ಮಾಡ್ತಾ ಇದ್ದೇವೆ.
ನಾವು ಪ್ರತಿ ಸಲ ಹೇಳ್ತಾ ಇರ್ತೀವಿ ಹಲವಾರು ಸಂದರ್ಭಗಳಲ್ಲಿ ನೀರು ತುಂಬ ಅತ್ಯಮೂಲ್ಯವಾದದ್ದು ಅಂತ. ಬಹುಶಃ ಅವರೆಲ್ಲರಿಗೂ ಅದರ ಗಮನಕ್ಕೆ ಬರೋದು ಬಹುಶಃ ಈ ಬೇಸಿಗೆ ದಿನಮಾನಗಳಲ್ಲಿ ಅವರಿಗೆ ಅನುಭವಕ್ಕೆ ಬರುತ್ತೆ ಅದೆಲ್ಲದು ಕೂಡ.
ಹೌದೌದು. ಸೊ ಈಗ ನೋಡಿ, ಆ ನೀರು ಎಲ್ಲಿಂದ ಬರುತ್ತೆ? ಮೂಲ ನೋಡಿದಾಗ ಸಮುದ್ರದಿಂದ ಅಂತೇಳಿ ನಾವು ತಾವು ಹೇಳ್ಬೋದು. ಆದರೆ ಸಮುದ್ರದಲ್ಲಿ ಅಷ್ಟು ನೀರಿದ್ರೂ ಅದೆಲ್ಲ ನಾವು ಬಳಕೆ ಮಾಡೋದಕ್ಕಾಗಲ್ಲ. ಅದ್ರ ಮೂಲಕ ಆವಿಯಾಗಿ ಮೋಡಕ್ಕೆ ಹೋಗಬೇಕು, ಮೋಡದಿಂದ ಮತ್ತೆ ಮಳೆ ನಮಗೆ ವಾಪಸ್ ಬರಬೇಕು. ಬಂದಂಥ ನೀರು ಮತ್ತೆ ನಾವು ಭೂಮಿಯಲ್ಲಿ ಇಂಗಬೇಕು. ಆದರೆ ಈಗ ತಾವು ನೋಡ್ತಾ ಇರ್ಬೋದು, ಒಂದು ಚಿತ್ರಣದಲ್ಲಿ ಬ ಸುಮಾರು ಎಪ್ ಎಂಬತ್ತಾರು ಪರ್ಸೆಂಟಷ್ಟು ನೀರು ಆವಿಯಾಗಿ ಸಮುದ್ರದಿಂದ ಮೋಡಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಬರೀ ಹದಿನಾಲ್ಕು ಪರ್ಸೆಂಟ್ ಮಾತ್ರ ನಮ್ಮದು ಭೂಮಿ ಮೇಲೆಯಿಂದ ಬಾಷ್ಪೀಕರಣದ ಮೂಲಕ ಹೋಗ್ತಾ ಇದೆ. ಅಂದರೆ ಬಾಷ್ಪೀಕರಣದ ಮೂಲಕ ನೀರು ಜಾಸ್ತಿ ಹೋಗಾಗ ಮಾಡಬೇಕಾದ್ರೆ ನಮ್ಮ ಜಮೀನಿನ ಮೇಲೆ ಬೆಳೆ ಜಾಸ್ತಿ ಇರಬೇಕು, ಮರಗಿಡಗಳು ಜಾಸ್ತಿ ಇರಬೇಕು. ಸೊ ಅದರಲ್ಲೂ ಒಟ್ಟಾರೆ ಇದು ಹೋಗಿ ಮೋಡ ಕಟ್ಟಿದ ನಂತರ ಬರೀ ಇಪ್ಪತ್ತೆರಡು ಭಾಗ ಮಾತ್ರ ಮಳೆಯ ರೂಪದಲ್ಲಿ ಪ್ರೆಸಿಪಿಟೇಷನ್ ಆಗಿ ನಮಗೆ ಭೂಮಿ ಮೇಲೆ ಬೀಳ್ತಾ ಇದೆ ನೀರು. ಇದು ಬಿದ್ದಿದ್ದಂಥ ಇಪ್ಪತ್ತೆರಡು ಭಾಗದಲ್ಲಿ ಸುಮಾರು ಎಂಟು ಭಾಗದಷ್ಟು ನೀರು ರನ್ ಆಫ್ ಅಥವಾ ಕೊಚ್ಚಣೆ ಮೂಲಕ ಅದನ್ನು ಸಮುದ್ರಕ್ಕೆ ಹೋಗಿ ಸೇರ್ತಾ ಇದೆ. ಸೊ ಸಿಗ್ತಾ ಇರ್ತಕ್ಕಂಥ ಬರೀ ಹದಿನಾಲ್ಕರಿಂದ ಹದಿನಾರು ಭಾಗದಷ್ಟು ನೀರನ್ನು ಮಾತ್ರ ನಾವು ಕೃಷಿಗೆ ಬಳಕೆ ಮಾಡ್ತಾ ಇದ್ವಿ ಅಂದಾಗ ತಾವು ಯೋಚನೆ ಮಾಡ್ಬೋದು. ಸುಮಾರು ಅರವತ್ತು ವರ್ಷಗಳ ಹಿಂದೆ ತಲಾ ಪ್ರತಿಯೊಬ್ಬರಿಗೆ ಸುಮಾರು ಐವತ್ತೈದರಿಂದ ಐವತ್ತಾರು ಲಕ್ಷ ಲೀಟ್ರಷ್ಟು ನೀರು ಸಿಗ್ತಾಯಿತ್ತು. ಅದೇ ಈಗ ನಾವು ನೋಡಿದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಒಂದು ಅಂಶಗಳನ್ನು ನಾವು ತುಲನೆ ಮಾಡಿ ನೋಡಿದಾಗ ಹದಿಮೂರು ಲಕ್ಷ ಲೀಟರ್ಗಳು ಮಾತ್ರ ಸಿಗುತ್ತೆ. ಅಂದರೆ ಒಬ್ಬ ಮನುಷ್ಯನಿಗೆ ಇಷ್ಟು ನೀರು ಸಿಗ್ತಾ ಇದೆ ಅಂದರೆ ಅವನು ಬಳಕೆ, ಕೃಷಿಗೆ ಬಳಕೆ ಮಾಡಲಿಕ್ಕಾಗಲಿ, ದಿನದ ಬಳಕೆಗಾಗಲಿ, ಕೈಗಾರಿಕೆಗಾಗಲಿ ಅವನಿಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಎರಡು ಮೂರು ವರ್ಷ ಇದೇ ಥರವಾದಂಥ ಮಳೆ ಏರುಪೇರಾದರೆ ನಾವು ಬೇಕಾದಂಥ ಒಂದು ಬೆ ಬೆಳೆಗಳ ಜೊತೆಗೆ ಮರಗಿಡಗಳನ್ನ ಸರಿಯಾಗಿ ನಾವು ನಿರ್ವಹಣೆ ಮಾಡದೇ ಹೋದರೆ ಏರುಪೇರಾಗ್ತೀವಿ. ಈ ವಾತಾವರಣದಿಂದಾಗಿ ನಮಗೆ ಮುಂದಿನ ದಿವಸಗಳಲ್ಲಿ ಹತ್ತರಿಂದ ಹನ್ನೊಂದು ಲಕ್ಷ ಅಷ್ಟು ಮಾತ್ರ ನೀರು ಸಿಗುತ್ತೆ. ಸೊ ಈ ನೀರಿನಲ್ಲಿ ನಾವು ಬೆಳೆ ಬೆಳೆಯೋದಕ್ಕೆ ಕಷ್ಟ ಸಾಧ್ಯ. ಹಾಗಾಗಿ ಇತ್ತೀಚೆಗೆ ಇರುವ ಪಾರಂಪರಿಕವಾಗಿ ಪದ್ಧತಿಗಳನ್ನು ನಾವು ಬಳಕೆ ಮಾಡಿಕೊಂಡು ನೀರನ್ನು ಹಾಯಿಸ್ತಾ ಇದ್ರೂ ಹೊಸ ಹೊಸ ವಿಧಾನಗಳಾದಂಥ ಹನಿ ನೀರಾವರಿ ಇರ್ಬೋದು, ತುಂತುರು ನೀರಾವರಿ ಇರ್ಬೋದು, ಇನ್ನೂ ಸೂಕ್ಷ್ಮ ನೀರಾವರಿಗಳಾದಂಥ ಲೇಸರ್ ಸ್ಪ್ರೇ ನೀರಾವರಿ ಅಂತ ಕರಿತೀವಿ, ರೈನೋಸ್ ಪದ್ಧತಿ ಅಂತೇಳಿ ಕರಿತೀವಿ. ಇವೆಲ್ಲ ಹೊಸ ಹೊಸ ವಿಧಾನ ಬಂದ್ರೂ ಕೂಡ ನಾವು ಯಾವಾಗ ನೀರು ಹರಿಸ್ಬೇಕನ್ನೋದು ಮೊದಲು ನಾವು ತಿಳ್ಕೊಬೇಕಾಗತ್ತೆ.
ತಿಳ್ಕೊಬೇಕಾಗತ್ತೆ.
ಸೊ ಹಂಗಾಗಿ ಇಂಥ ಒಂದು ಕಾಲಘಟ್ಟದಲ್ಲಿ ಮೊದಲಿಗೆ ನಾವು ಯಾವಾಗ ನೀರು ಕೊಡಬೇಕು ಅನ್ನೋದು ತಿಳ್ಕೊಳ್ಳೋದು ಅನಿವಾರ್ಯ. ಈಗ ಏನು ಮಾಡ್ತಾ ಇದ್ದೀವಿ, ಅಲ್ಲಿ ನಾವು ಹೊಲಕ್ಕೆ ಹೋಗ್ತೀವಿ ಅಥವಾ ತೋಟಕ್ಕೆ ಹೋಗ್ತೀವಿ.